ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡ ವರ್ಣಮಾಲೆಗಳನ್ನು ಸಂಕ್ಷಿಪ್ತವಾಗಿ ತಿಳಿಯೋಣ. ಹಿಂದಿನ ವಿಡಿಯೋದಲ್ಲಿ ಈ ಚಾನೆಲನ್ನು ನಿಮಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿದ್ದೇವೆ. ಇನ್ನು ಈ ವಿಡಿಯೋದಲ್ಲಿ ಕನ್ನಡ ವರ್ಣಮಾಲೆ ಹೀಗೆ ಹಲವಾರು ವಿಷಯಗಳನ್ನು ಈ ಈ ಚಾನೆಲ್ನಲ್ಲಿ ನಾವು ಬಿಡುಗಡೆ ಮಾಡುತ್ತೇವೆ.
ಬಿಡುಗಡೆ ಮಾಡುತ್ತೇವೆ.
ಕನ್ನಡ ವರ್ಣಮಾಲೆಗಳಲ್ಲಿ ನಾವು ಮೂರು ಪ್ರಕಾರಗಳನ್ನು ಕಾಣುತ್ತೇವೆ. ಅವುಗಳೆಂದರೆ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಇವುಗಳ ಬಗ್ಗೆ ಇನ್ನು ಮುಂದೆ ತಿಳಿಯೋಣ. ಮಕ್ಕಳೇ, ಇವತ್ತಿನ ಕ್ಲಾಸ್ನಲ್ಲಿ ಮೊದಲನೇದಾಗಿ ಸ್ವರಗಳ ಬಗ್ಗೆ ನಾವು ಈ ಭಾಗದಲ್ಲಿ ಚರ್ಚೆ ಮಾಡೋಣ. ಸ್ವರಗಳು ಎಷ್ಟು, ಅದರಲ್ಲಿ ಎಷ್ಟು ಭಾಗಗಳಿವೆ ಅಂತ ಈ ಚರ್ಚೆ ಮಾಡೋಣ. ಮೊದಲನೇದಾಗಿ ಸ್ವರಗಳು ಹದಿಮೂರು ಇವೆ. ಅವುಗಳ ಬಗ್ಗೆ ತಿಳಿಯೋಣ ಬನ್ನಿ. ಅವುಗಳೆಂದರೆ ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ. ಮಕ್ಕಳ, ಇನ್ನು ಸ್ವರಗಳಲ್ಲಿ ಎರಡು ಭಾಗಗಳನ್ನು ಮಾಡುತ್ತೇವೆ. ಅವುಗಳೆಂದರೆ ಹ್ರಸ್ವಸ್ವರ ಮತ್ತು ದೀರ್ಘಸ್ವರ. ಹ್ರಸ್ವಸ್ವರಗಳು ಆರು, ದೀರ್ಘಸ್ವರಗಳು ಏಳು. ಅವುಗಳ ವ್ಯಾಖ್ಯಾನ ಮತ್ತು ಅವುಗಳು ಯಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ, ನೋಡೋಣ ಬನ್ನಿ. ಒನ್ ಮೊದಲನೆಯದಾಗಿ ಹ್ರಸ್ವಸ್ವರಗಳು ಎಂದರೇನು ತಿಳಿಯೋಣ ಬನ್ನಿ. ಒಂದು ಮಾತ್ರೆಗಳ ಕಾಲಾವಧಿಯಲ್ಲಿ ಉಚ್ಚರಿಸಬಹುದಾದ ಅಕ್ಷರಗಳನ್ನು ಹ್ರಸ್ವಸ್ವರಗಳು ಎನ್ನುವರು. ಅಂದರೆ ಒಂದು ಮಾತ್ರೆಯಲ್ಲಿ, ಅಂದರೆ ಕಾಲ ಒಂದೇ ಮಾತ್ರದಲ್ಲಿ ಕಾಲ ಅವು ಉಚ್ಚರಿಸಬಹುದು. ಅ, ಇ, ಉ, ರು, ಎ, ಓ. ಇನ್ನು ದೀರ್ಘಸ್ವರಗಳು ಎರಡನೇ ಮಾತ್ರೆ ಕಾಲದಲ್ಲಿ ಉಚ್ಚರಿಸಲ್ಪಡುವ ವರ್ಣಮಾಲೆ ಏಳು ಅಕ್ಷರಗಳನ್ನು ದೀರ್ಘಸ್ವರಗಳು ಎಂದು ಕರೆಯುತ್ತೇವೆ. ಆ, ಇ, ಉ, ಎ, I, O, ಔ ಒಟ್ಟು ಏಳು ಅಕ್ಷರಗಳನ್ನು ಹೊಂದಿರುತ್ತವೆ. ಇನ್ನು ಯೋಗವಾಹಗಳು ವರ್ಣಮಾಲೆಯ ಅನುಸ್ವಾರ ವಿಸರ್ಗಗಳನ್ನು ಯೋಗವಾಹಗಳು ಎಂದು ಕರೆಯುತ್ತೇವೆ. ಅಂ, ಆಹ. Thank you for watching my YouTube channel. Subscribe ಮಾಡಿ, ಹೀಗೆ ಯೂಸ್ಫುಲ್ ವಿಡಿಯೋಗಳನ್ನು ಬಿಡುತ್ತೇವೆ.